ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ನಾನು ಇವತ್ತು ವಿಡಿಯೋ ಮಾಡಿದ್ದು ಅಕ್ಕ ತಂಗಿ ಹಾಗೆ ಅಮ್ಮನ ಜೊತೆ ನೀವು ಜಗಳ ಆಡಿದ್ದೀರಾ? ಯಾವ ರೀತಿಯೆಲ್ಲ ಜಗಳ ಆಡ್ತೀರಾ? ಅಕ್ಕ ಅಮ್ಮನ ಜೊತೆಲ್ಲ ಜಗಳ ಆಡೋದೊಂದು ನಾರ್ಮಲ್ ಅಲ್ವೇ? ಈ ವಿಡಿಯೋದಲ್ಲಿ ಅಕ್ಕ ತಂಗಿ ಅಮ್ಮನ ಜಗಳ ಯಾವ ರೀತಿ ಅಂತ ಈ ವಿಡಿಯೋವನ್ನು ನೋಡಿ ಹೇಳಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್.
ಮುಂಜಾನೆ ಗಗನ ಎಲ್ಲೆಲ್ಲೂ ಕವನ, ಸಾಲೆಲ್ಲ ಪಕ್ಷಿಗಳು ಒಂದೊಂದು ಥರ.
ಹೇ ಗೂಬೆ, ಇಲ್ಲಿ ಏನು ಹಾಡು ಹೇಳಿ ಮಲಗಿದ್ದೀಯಾ? ಎದ್ದೇಳು ಗೂಬೆ, ಎದ್ದೇಳು. ಪ್ರೀತಿ ಎಂದರೆ ಏನಂತ ನೀನೇ ಕಲಿಸಿದೆ, ಎಲ್ಲ ಕಲಿತರು ಗೊತ್ತಿಲ್ಲದಂತೆ. ಅಮ್ಮ ಬರಲಿ, ನಿನ್ನ ಮಗಳು ಪ್ರೀತಿಗೆ ಬಿದ್ದೀಯಾ ಅಂತ ಹೇಳ್ತೀನಿ. ಬರಲಿ ಆಯಿತಾ, ಅಮ್ಮ ಬರಲಿ ಬರಲಿ. ಹೇ ದೊಡ್ಡ ಮೂದೇವಿ, ಹಾಡು ಹೇಳಿದರೆ ಲವ್ ಮಾಡ್ತೀನಿ ಎಂದರ್ಥನಾ? ಹೇ ಮೂದೇವಿ, ಮಾಡುವುದನ್ನು ಎಲ್ಲಿ ಮಾಡಿಬಿಟ್ಟು ಇಲ್ಲ ಅಂತೀಯಾ ನೀನು? ಹೇಳ್ತೀನಿ ಅಮ್ಮನಲ್ಲಿ. ನೀನು ಕೇಳದೆ ಹೇಳದೆ ಹತ್ರ ಬಂದರೆ ಹೊರಗಾಕ್ತೀನಿ, ಮುಚ್ಚಿಕೊಂಡು ಹೋಗು. ಹೇ ಮೂದೇವಿ, ಹೊಡಿತೀಯಾ? ಹೊಡಿ ಬಾ, ನೋಡೋಣ ಹೇಗೆ ಹೊಡಿತೀಯ ಅಂತೆ. ಬಾ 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 ನೀನು. ಏನು ನಿಮ್ಮಿಬ್ಬರ ಜಗಳ? ರಜೆ ಸಿಕ್ಕರೆ ಸಾಕು ನಿಮ್ಮ ಜಗಳ ಶುರುವಾಯಿತು. ಏನಾಯಿತು ನಿಮಗೆ ಇವಾಗ? ಅಮ್ಮ, ನಾನು ಏನೂ ಮಾಡಲಿಲ್ಲ ಅಮ್ಮ, ಇವಳೇನೆ ನನ್ನ ಹತ್ರ ಜಗಳಕ್ಕೆ ಬರುವುದಮ್ಮ, ನಾನು ಏನೂ ಮಾಡಲಿಲ್ಲಮ್ಮ. ನಿಮಗಿಬ್ಬರಿಗೂ ನಾನು ಸೌಟ್ನಲ್ಲಿ ಬಡಿತೇನೆ ನೋಡಿ ಇವಾಗ. ಮನೆ ಹಾಳು ಮಕ್ಕಳು, ಯಾವಾಗ ನೋಡಿದರೂ ಜಗಳವೇ ಜಗಳ. ನಿಮಗಿಬ್ಬರಿಗೂ ನಾನು ಸೌಟ್ನಲ್ಲಿ ಬಡಿತೇನೆ ನೋಡಿ ಇವಾಗ. ಮನೆ ಹಾಳು ಮಕ್ಕಳು, ಯಾವಾಗ ನೋಡಿದರೂ ಜಗಳವೇ ಜಗಳ.